ಇವತ್ತಿನ ಮೂಲ ಉದ್ದೇಶ 2024 ಲೋಕಸಭಾ ಚುನಾವಣೆ ವಿಚಾರದಲ್ಲಿ ನಾವೀಗಾಗಲೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಚುನಾವಣೆಯ ಪ್ರಮುಖವಾದ ಅಂಶ ನರೇಂದ್ರ ಮೋದಿಯವರು 2014ನೇ ಇಸ್ವಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹಲವಾರು ಭರವಸೆಗಳನ್ನು, ಘೋಷಣೆಗಳನ್ನು ಸಹ ಈ ಒಂದು ದೇಶದ ಜನತೆಗೆ ನೀಡಿದರು. ತದನಂತರ ಸುಮಾರು 2-3 ವರ್ಷಗಳಿಂದ ಜನಗಳಿಗೆ ಅಮೃತ್ ಕಾಲ್ ಅನ್ನೋ ವಿಚಾರದಲ್ಲಿ ಜನರಿಗೆ ಒಂದು ವಿಶ್ವಾಸವನ್ನು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಮೃತ್ ಕಾಲ್ ಅಂತ ನೋಡಿದಾಗ ಈ ಒಂದು 10 ವರ್ಷದಲ್ಲಿ ಯಾವ ರೀತಿ ಜನಸಾಮಾನ್ಯರು ಕಷ್ಟ ನಷ್ಟಕ್ಕೆ ದುಃಖದಲ್ಲಿ ದುಃಖದಲ್ಲಿದ್ದರು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ದೇಶದಲ್ಲಿ ನಡೆದಂಥ ಘಟನೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಒಂದು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಭಾರತ್ ಜೋಡೋ ಯಾತ್ರಾ, ಮತ್ತೊಂದು ಮಣಿಪುರಿಂದ ಹಿಡಿದು ಮುಂಬೈವರೆಗೂ ನ್ಯಾಯ ಯಾತ್ರಾ ಅಂಥೇಳಿ 2 ಯಾತ್ರೆಯ ಮೂಲಕ ಸುಮಾರು 10,000 ಕಿಲೋಮೀಟರ್ನಷ್ಟು ಪಾದಯಾತ್ರೆಯ ಮೂಲಕ ರಾಷ್ಟ್ರದ ಉದ್ದಗಲಕ್ಕೂ ಸಹ ಜನಸಾಮಾನ್ಯರ ಕುಂದು ಕೊರತೆಗಳನ್ನು, ಅವರ ಅನಿಸಿಕೆಗಳನ್ನು ಆಲಿಸಿ ನಾವು ಈ ಒಂದು ಪ್ರಣಾಳಿಕೆಯನ್ನು ತಯಾರು ಮಾಡಿದ್ದೇವೆ. ಆದ್ದರಿಂದ ಪ್ರಣಾಳಿಕೆಯ ಮೂಲ ಅಂಶ, ಶೀರ್ಷಿಕೆ ಏನು ಅಂತಂದರೆ, ಯಾವ ಅಮೃತ ಕಾಲ ಅಂತ ಇದ್ದರೂ ಅದು ಅನ್ಯಾಯ ಕಾಲ ಆಗಿರ್ತಕ್ಕಂಥದ್ದು. ನಾವು ಈ ಒಂದು ಅನ್ಯಾಯ ಕಾಲವನ್ನು ಬದಿಗೊತ್ತಿಸಿ ನ್ಯಾಯವಾದ ಕಾಲವನ್ನು ಒದಗಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದೇವೆ. ಇದರ ಮೂಲಕ 5 ನ್ಯಾಯ ಪತ್ರ, ಒಂದು ನ್ಯಾಯಪತ್ರವನ್ನು ಹೊರಡಿಸಿ ಅದರಲ್ಲಿ 5 ಅಂಶಗಳನ್ನು ನಾವು ಭಾಳ ಪ್ರಮುಖವಾಗಿ ಹೇಳಿದ್ದೇವೆ. ಒಂದು, ಯುವಕರಿಗೆ ನ್ಯಾಯ ಸಿಗ್ತಕ್ಕಂಥದ್ದು, ಮತ್ತೊಂದು ಪ್ರತಿಯೊಬ್ಬರಿಗೂ ಸಹ ಸರ್ಕಾರದಲ್ಲಿ ಭಾಗಿದಾರಿ, ಮತ್ತು ಮಹಿಳೆಯರಿಗೆ ನ್ಯಾಯ ಸಿಗ್ತಕ್ಕಂಥದ್ದು, ಮತ್ತು ಕೃಷಿ ರೈತರಿಗೆ ನ್ಯಾಯ ಸಿಗ್ತಕ್ಕಂಥದ್ದು, ಕಾರ್ಮಿಕರಿಗೆ ನ್ಯಾಯ ಕೊಡ್ತಕ್ಕಂಥ 5 ನ್ಯಾಯಪತ್ರದಲ್ಲಿ ಸುಮಾರು 25 ಅಂಶಗಳನ್ನು ಒಳಗೊಂಡಂಥ 48 ಪುಟಗಳಿರ್ತಕ್ಕಂಥ ಈ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಜನಸಾಮಾನ್ಯರ ಆಶೋತ್ತರಗಳನ್ನು ಈಡೇರಿಸ್ತಕ್ಕಂಥ ಒಂದು ಭವ್ಯವಾದ ಸುಂದರವಾದ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ದೇವೆ.
ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಯಾವುದೇ ವಿದ್ಯಾರ್ಥಿಗಳ ಸಾಲ, ವಿದ್ಯೆಗೆ ಏನು ಎಜುಕೇಷನಲ್ ಲೋನ್ ಅಂತ ಕೊಡ್ತಾಯಿದ್ರು, ಅದನ್ನು ಯಾವುದೂ ಸಹ ಅದನ್ನು ಮಾಫಿ ಮಾಡಿಲ್ಲ. ಅದ್ರ ಜೊತೆಗೆ ರೈತರ ಸಾಲವನ್ನು ಮನ್ನಾ ಮಾಡಿಲ್ಲ, ಕಾರ್ಮಿಕರ ಸಾಲವನ್ನು ಮನ್ನಾ ಮಾಡಿಲ್ಲ. ಸುಮಾರು 12.5 ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿಗಳ ಸಾಲವನ್ನು ಮನ್ನಾ ಮಾಡಿರ್ತಕ್ಕಂಥ ನಾವೆಲ್ಲರೂ ಸಹ ನೋಡಿದ್ದೇವೆ. ದೇಶದಲ್ಲಿ ಅರಾಜಕತೆ ಇರೋ ಸಂದರ್ಭದಲ್ಲಿ ಮಣಿಪುರಲ್ಲಿ ಈಗಲೂ ಸಹ ಹತ್ತುರಿತಾ ಇದೆ. ಅಲ್ಲಿ ಯಾರೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಇವನ್ ಚುನಾವಣೆಗೂ ಸಹ ಅಲ್ಲಿ ಪ್ರಚಾರ ಮಾಡಲಿಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಸುಮಾರು 200 ದಿವಸಗಳ ದಾಟದ ನಂತರನೂ ಸಹ ಪ್ರಧಾನಮಂತ್ರಿಗಳು ಯಾವುದೇ ಮನ್ ಕಿ ಬಾತಲ್ಲಿ ಒಂದೇ ಒಂದು ಪದ ಉಪಯೋಗ ಮಾಡಿಲ್ಲ ಮಣಿಪುರಲ್ಲಿ ನಡೀತಕ್ಕಂಥ ಘಟನೆ ವಿಚಾರದಲ್ಲಿ. ಮಹಿಳೆಯರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದ್ರೂ ಸಹ ಒಂದೇ ಒಂದು ಮಾತಾಡಿಲ್ಲ. ಯಾಕಂದರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಕ್ಕಂಥವರು ಮಹಿಳೆಯರ ಬಗ್ಗೆ ಸಂಪೂರ್ಣವಾಗಿ ಮಹಿಳೆಯರಿಗೆ ರಕ್ಷಣೆ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದಲ್ಲದೆ ನಾವು NCRB national crime record ಬ್ಯೂರೋನಲ್ಲಿ ನೋಡಿದಾಗ 6 ನಿಮಿಷಕ್ಕೆ ಒಂದು ಮಹಿಳೆಯ ಮೇಲೆ ಅತ್ಯಾಚಾರ ಈ ದೇಶದಲ್ಲಿ ನಡೀತಾ ಇದೆ. ನಿರ್ಭಯ ಪ್ರಕರಣ ಬಂದಾಗ ಇಡೀ ದೇಶದಲ್ಲಿ ಒಂದು ಪ್ರಕರಣವನ್ನು ಇಟ್ಕೊಂಡು ಭಾಳಷ್ಟು ಭಾಷಣ ಮಾಡಿದಂಥ ನರೇಂದ್ರ ಮೋದಿಯವರು ಇವತ್ತಿಗೂ ಸಹ ಒಂದೇ ಒಂದು ಹೇಳಿಕೆಗಳನ್ನು ಕೊಡ್ತಾ ಇಲ್ಲ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಾಗಲಿ ಅನ್ಯಾಯಗಳಾಗಲಿ ಆ ವಿಚಾರದಲ್ಲಿ. ಆದ್ದರಿಂದ ಸಂಪೂರ್ಣವಾಗಿ ಏನು ಅಮೃತ ಕಾಲ ಅಂತ ಇದ್ದಾರೆ, ಅದು ಸಂಪೂರ್ಣವಾಗಿ 10 ವರ್ಷಗಳ ಕಾಲ ಜನಸಾಮಾನ್ಯರು ಅನ್ಯಾಯ ಕಾಲವನ್ನು ನೋಡಿದ್ದಾರೆ. ಆದ್ದರಿಂದ ಅವರಿಗೆ ನ್ಯಾಯ ಸಿಗಬೇಕು ಅಂಥೇಳಿ, ನ್ಯಾಯಕಾಲ ಬರಬೇಕು ಅಂತೇಳಿ ನಾವೊಂದು ಪ್ರಣಾಳಿಕೆ ಕೊಟ್ಟಿದ್ದೀವಿ. ಅದರ ಮೂಲಕ ಜನಸಾಮಾನ್ಯರಲ್ಲಿ ಅವರ ಆಶೀರ್ವಾದ ಬೇಡಲಿಕ್ಕೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಗ್ರಾಮ ಪಂಚಾಯತಿ ಮಟ್ಟದವ್ರಿಗೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮ್ಮ ಪ್ರಣಾಳಿಕೆ ಮತ್ತು ಕಾರ್ಯಕ್ರಮವನ್ನು ಮತ್ತು ನಮ್ಮ ಗ್ಯಾರಂಟಿಗಳನ್ನು, ನರೇಂದ್ರ ಮೋದಿ ಅವರು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ, ಈಗಲೂ ಸಹ ಕರ್ನಾಟಕದ ಮಾದರಿಯನ್ನು ಅವರು ಕಾಪಿ ಮಾಡಿಕೊಂಡು ಅದನ್ನು ನಾವು ಸಹ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 2014ರ ಇಸ್ವಿನಲ್ಲಿ ಗ್ಯಾರಂಟಿ ಕೊಟ್ಟಿದ್ದರು ಅಚ್ಚೇ ದಿನ ಅಂತ ಹೇಳಿ. ಅಚ್ಚೇ ದಿನ ಇನ್ನೂ ಹುಡುಕ್ತಾ ಇದ್ದೀವಿ, ಎಲ್ಲಿದೆ ಅಂತ ಇನ್ನೂ ಯಾರಿಗೂ ಸಹ ಗೊತ್ತಾಗ್ತಾ ಇಲ್ಲ. 2014ರಲ್ಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. ಆ ಗ್ಯಾರಂಟಿ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಮತ್ತು ಅದು ಜುಮ್ಲಾನೇ ಇರ್ಬೋದು. ಪ್ರತಿಯೊಂದು ಖಾತೆಗೂ ಸಹ 15 ಲಕ್ಷ ರೂಪಾಯಿ ಹಾಕ್ತೀವಿ, ಕಪ್ಪು ಹಣವನ್ನು ತರ್ತೀವಿ ಅಂತ ಹೇಳಿ ಎಷ್ಟು ಕಪ್ಪು ಹಣ ತಂದಿದ್ರು ಅನ್ನೋದು ಇವತ್ತಿಗೂ ಸಹ ಬಂದಿಲ್ಲ. ಸಂಪೂರ್ಣವಾಗಿ ಉಗ್ರವಾದ ನಿಂತೋಗುತ್ತೆ ಅಂತ ಹೇಳಿದ್ರು. ಕಾಶ್ಮೀರಲ್ಲಿ ಆಗ್ತಕ್ಕಂಥ ಘಟನೆಗಳು ಇನ್ನೂ ಸಹ ನಿಲ್ತಾ ಇಲ್ಲ. ಆದ್ದರಿಂದ ಸಂಪೂರ್ಣವಾಗಿ 10 ವರ್ಷದಲ್ಲಿ ಈ ದೇಶವನ್ನು ಭಾಳಷ್ಟು ನಷ್ಟಕ್ಕೀಡು ಮಾಡಿರ್ತಕ್ಕಂಥದ್ದು. ಸಂಪೂರ್ಣ ಈ ದಶಕವೇ ಸಂಪೂರ್ಣವಾಗಿ ಬರಬಾದ್ ದಶಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದ್ದರಿಂದ ಇದರಿಂದ ಪಾರಾಗಲು ತಾವೆಲ್ಲರೂ ಸಹ ತಮ್ಮ ಮೂಲಕ ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಯಾವ ಅನ್ಯಾಯ ಕಾಲವನ್ನು ನಾವು ಎದುರಿಸ್ತಾ ಇದ್ದೀವಿ, ಅದರಲ್ಲೂ ಸಹ ಸಂವಿಧಾನಿಕ ಸಂಸ್ಥೆಗಳನ್ನು, ಅದು ED ಇರ್ಬೋದು, CBI ಇರ್ಬೋದು, IT ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಎಲ್ಲವನ್ನೂ ಸಹ ದುರುಪಯೋಗ ಪಡಿಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಕಳಿಸಿ ಚುನಾವಣೆ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಅದಲ್ಲದೆ ಕಾಂಗ್ರೆಸ್ ಪಕ್ಷದ ಮೇಲೆ ಇಲ್ಲತಕ್ಕದ ಇಲ್ಲದೇ ಇರೋ ಆರೋಪ ಮಾಡಿ ಬ್ಯಾಂಕ್ ಅಕೌಂಟ್ಗಳನ್ನೆಲ್ಲ ಸೀಸ್ ಮಾಡಿ ಚುನಾವಣೆ ಸ್ಪರ್ಧೆ ಮಾಡೋಕ್ಕಾಗದೇ ಇರೋ ಅನ್ನೋ ಮಟ್ಟದಲ್ಲಿ ಹೋಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತಮ್ಮದೇ ಜಿಲ್ಲೆಯ ಒಬ್ಬ ಲೋಕಸಭಾ ಸದಸ್ಯರು ಪದೇ ಪದೇ ಹೇಳ್ತಾ ಇದ್ರು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡಬೇಕಾದ್ರೆ 400 ಸೀಟ್ ಬೇಕು ಅಂತೇಳಿ ಅವ್ರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ದಾರೆ. ಆದರೆ ರಾಜಸ್ಥಾನಲ್ಲಿ ನಾಗೋರ್ ಜಿಲ್ಲೆಯಲ್ಲಿ ಜ್ಯೋತಿ ಮಿರ್ಧಾ ಅಂತ ಹೇಳಿ ಅಲ್ಲೊಬ್ಬ ಅಭ್ಯರ್ಥಿ ಈಗಾಗಲೇ ಹೇಳ್ತಾ ಇದ್ದಾರೆ, 400 ಸೀಟ್ ಕೊಡಿ, ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂಥೇಳಿ. ಸಂವಿಧಾನ ಬದಲಾವಣೆ ಮಾಡಿದಾಗ ಸಮಾನತೆ ಅನ್ನೋದು ನುಚ್ಚು ನೂರಾಗುತ್ತೆ. ಸಂವಿಧಾನ ಬದಲಾವಣೆ ಆದಾಗ ಸ್ವತಂತ್ರವಾಗಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಗುಲಾಮರಾಗಿರ್ಬೇಕಾಗತ್ತೆ. ಮತ್ತು ಏನು ಮೀಸಲಾತಿ ಅಂತೇಳಿ ಜನಸಾಮಾನ್ಯರಿಗೆ ನಾವು ಸಮಾನತೆ ತರಬೇಕು ಅಂತೇಳಿ ಎಲ್ಲರಿಗೂ ಸಮಪಾಲು ಸಮಬಾಳು ಅನ್ನೋದನ್ನು ಹೇಳಿದ್ವಿ. ಅದನ್ನು ಮುಗಿಸ್ಲಿಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡಿದ್ದಾರೆ. ಆದ್ದರಿಂದ ಈ ಒಂದು ನ್ಯಾಯಕಾಲ ಬರಬೇಕಾದ್ರೆ ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಜಾತ್ಯತೀತ ತತ್ವ ಉಳಿಬೇಕು. ಮತ್ತು ಪುನಃ 2029ರಲ್ಲಿ ಚುನಾವಣೆ ಮತ್ತೊಂದು ಬಾರಿ ಬರಬೇಕು ಅನ್ನೋದಿದ್ದರೆ ನಾವು ಈ ಬಾರಿ ಭಾರತೀಯ ಜನತಾ ಪಾರ್ಟಿನ ಸೋಲಿಸೋದು ಭಾಳ ಮುಖ್ಯವಾಗಿದೆ. ಆದ್ದರಿಂದ ಎಲ್ಲರೂ ಸಹ ಸೇರಿಸಿ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಮತ್ತು ಜಾತ್ಯತೀತ ತತ್ವವನ್ನು ಏನು ನಮ್ಮ ಸ್ವತಂತ್ರ ಹೋರಾಟದ ಪೂರ್ವಜರು, ನಮ್ಮ ಪೂರ್ವಜರು ಸ್ವತಂತ್ರ ಹೋರಾಟದ ಆಶಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ ಉತ್ತರ ಕೊಡ್ತೇನೆ.
ಸರ್, ಈಗ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ, ಈ ಒಂದು ನಿಮ್ಮ ಪ್ರಣಾಳಿಕೆ ಏನಿದಲ್ಲ ಅದು ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅನ್ನುವಂಥದ್ದು ಮಾತಾಡ್ತಾರೆ.
ಮುಸ್ಲಿಂ ಲೀಗ್ ಮೇಲೆ ಭಾಳ ಪ್ರೀತಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ. 1940ನೇ ಇಸ್ವಿನಲ್ಲಿ ಫಜ್ಲುಲ್ ಹಕ್ ಅಂಥೇಳಿ ಅವರು ಬೆಂಗಾಲ್ ಪ್ರಾಂತ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವರು ಮೊಟ್ಟ ಮೊದಲನೆಯ ಪಾಕಿಸ್ತಾನ ಆಗಬೇಕು ಅಂಥೇಳಿ ಪ್ರಸ್ತಾವನೆಯನ್ನು ಮಂಡಿಸಿದವರು ಫಜ್ಲುಲ್ ಹಕ್ ಅವರು. ಅದಕ್ಕೆ ಭಾಗಿಯಾದ ಇದ್ದವರು ಹಿಂದೂ ಮಹಾಸಭಾದ ಪ್ರಮುಖ ನಾಯಕರಾಗಿದ್ದಂಥ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು. ಅದಲ್ಲದೆ ಹಿಂದೂ ಮಹಾಸಭಾದವರು ಮುಸ್ಲಿಂ ಲೀಗ್ ಅವ್ರ ಜೊತೆ ಕೇವಲ ಬೆಂಗಾಲ್ ಪ್ರಾಂತ್ಯದಲ್ಲಿ ಮಾತ್ರ ಅಲ್ಲ, ನಾರ್ತ್ ವೆಸ್ಟ್ ಫ್ರಾಂಟಿಯರ್ ಪ್ರಾವಿನ್ಸ್ ಮತ್ತು ಸಿಂಧಲ್ಲೂ ಸಹ ಮುಸ್ಲಿಂ ಜೊತೆ ಲೀಗ್ ಜೊತೆ ಸೇರಿ ಇವರು ಸರ್ಕಾರವನ್ನು ರಚನೆ ಮಾಡಿದ್ದು ಇತಿಹಾಸ. ಆದ್ದರಿಂದ ಅವ್ರಿಗೇನಾದರೂ ಪ್ರೀತಿ ಇದ್ದರೆ ಮುಸ್ಲಿಂ ಲೀಗ್ ಜೊತೆ ಸೇರಿಕೊಳ್ಳಿ.
ಮುಸ್ಲಿಮರನ್ನು ಓಲೈಕೆ ಮಾಡುವಂತಹದ್ದನ್ನೇ ಅತಿ ಹೆಚ್ಚು ಮಾಡ್ತಾ ಇದ್ದೀರಿ ಅಂತ ಪ್ರಣಾಳಿಕೆಯಲ್ಲಿ.
ಇಲ್ಲಿ ಸಂವಿಧಾನದ ವಿರುದ್ಧ ಮಾಡ್ತಾ ಇರೋದೇ ಅದೇ ಕಾರಣಕ್ಕೆ. ಸಂವಿಧಾನದಲ್ಲಿ ಸಮಾನತೆ, ಎಲ್ರಿಗೂ ಸಹ ಸಮಪಾಲು ಸಿಗಬೇಕು ಅಂತ ಹೇಳಿ ಅದರಲ್ಲಿ ಕ್ರಿಶ್ಚಿಯನ್ಸು, ಮುಸ್ಲಿಮು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಅಥವಾ ಮುಂದುವರೆದವರು, ಹಿಂದುಳಿದವರು ಎಲ್ಲರೂ ಸೇರಿದರು ಎಲ್ರಿಗೂ ಸಹ ಸಮಾನತೆ ಬರಬೇಕು ಅನ್ನೋ ವಿಚಾರದಲ್ಲಿ ವಿರೋಧ ಇರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿಯವರು. ಅದಕ್ಕೆ ಮುಸ್ಲಿಂ ಅವ್ರನ್ನ ಮುಂದೆ ಇಟ್ಬಿಟ್ಟು ಸಂವಿಧಾನದ ವಿರುದ್ಧ ಹೋರಾಟ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮುಸ್ಲಿಮರ ರಕ್ಷಣೆಗೆ ವಿಶೇಷ ಕಾನೂನನ್ನು ತರ್ತೇವೆ ಅನ್ನುವಂಥದ್ದೇನು ಹೇಳಿದ್ರು.
ಎಲ್ಲರಿಗೂ ಸಹ ಸಮಾನವಾದ ಕಾನೂನು. ಈ ದೇಶದಲ್ಲಿ ಯಾರಿಗೂ ಸಹ ಒಂದು ಸ್ಪೆಷಲ್ ಆದ ಕಾನೂನು ಯಾರಿಗೂ ಇಲ್ಲ. IPC ಇದೆ, ಅದ್ರ ಜೊತೆಗೆ ಸಂವಿಧಾನದ ಆಶಯದಲ್ಲಿ, ಸಂವಿಧಾನದ ಚೌಕಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಲ್ಲಿ ಎಲ್ಲರೂ ಸಹ ಸಮಾನರು. ಯಾರು ದೊಡ್ಡವರಿಲ್ಲ, ಯಾರು ಕೀಳ್ಮಟ್ಟದಲ್ಲಿ ಕೆಳಗಡೆ ಇಲ್ಲ.
ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ದೀರಾ ಮುಸ್ಲಿಮರ?
ಪ್ರಣಾಳಿಕೆನಲ್ಲಿ ಎಲ್ಲಾದರೂ ತೋರಿಸಿ. ಸುಮ್ಮನೆ ನಾಗ್ಪುರ್ ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಮೆಸೇಜ್ ಬಿಟ್ಟರೆ ಆಗಲ್ಲ.
ಅಲ್ಲ, ಯತ್ನಾಳ್ ಅವರು ಹೇಳಿದಾರೆ ಅದು.
ಯತ್ನಾಳು ಏನು ಬೇಕಾದರೂ ಹೇಳ್ತಾರೆ, ಪ್ರಣಾಳಿಕೆಯಲ್ಲಿ ಮುದ್ರಣ ಆಗಿದ್ರೆ ಅವ್ರು ಹೇಳಬೇಕು ಈ ಥರ ಹೇಳಿದ್ದೀವಿ ಅಂತ ಹೇಳಿ. ಯಾಕಂದರೆ ಸಮಾನತೆಯ ವಿರೋಧಿಗಳು ಇವರೆಲ್ಲ ನಮ್ಮನ್ನು ಯಾವುದೋ ಕಾರಣಕ್ಕೆ ಅದನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ನೀವು alliance partners, when you are contesting against them in different states, how will your defeat BJP? ಯಾಕಂದ್ರೆ ಅಲ್ಲ, ಬಂಗಾಲದಲ್ಲಿ you are fighting against TMC, in Kerala you are fighting against CPI. So when your alliance partners, you are fighting amongst yourself, how will you defeat BJP?
ಈಗ ಡೆಮಾಕ್ರಸಿನಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಮೇಜರ್ ಆ್ಯಂಡ್ ಮೈನರ್ ಪಾರ್ಟ್ನರ್ಸ್ ಅಂತ ಇರ್ತೀವಿ ನಾವು ಅಲಯನ್ಸ್ ಮಾಡಿಕೊಂಡಾಗ. In West Bengal major partner is Mamata Banerjee. In Kerala we are equal, so there is a fight. ಆದರೆ ಯಾರೂ ಸಹ ವ್ಯಕ್ತಿರೀತವಾಗಿ ಕೇಂದ್ರ ಸರ್ಕಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬರಬೇಕು ಅಂತ ಹೇಳೋರಲ್ಲ. ಎಲ್ಲರೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಮನೆಗೆ ಕಳಿಸ್ಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಚುನಾವಣೆ ಮಾಡ್ತಾ ಇದ್ದಾರೆ. ಕೇರಳದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲ, ವೆಸ್ಟ್ ಬೆಂಗಾಲಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರ ನಂಬರ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ಅವೆಲ್ಲಕ್ಕೂ ಸಹ ಅದಕ್ಕೆ ಅವರು ನಾಯಕರು ಸಹ ಹೇಳಿದ್ದಾರೆ, ನಾವು ಇಂಡಿಯಾ ಅಲಯನ್ಸ್ ಜೊತೆ ಇದ್ದೀವಿ ಅಂತ ಹೇಳಿ. ಕಾಂಗ್ರೆಸ್ ಪಕ್ಷದವರು ಸಹ ನಾವು ಇಂಡಿಯಾ ಅಲಯನ್ಸ್ ಜೊತೆ ಇದ್ದೀವಿ ಅಂತ ಹೇಳಿ. ಚುನಾವಣೆ ಬಂದ ನಂತರ ಫಲಿತಾಂಶ ಬಂದಾಗ ಸ್ಪಷ್ಟ ಚಿತ್ರ ಗೊತ್ತಾಗುತ್ತೆ.
ಈ ಬಿಜೆಪಿ ಅವರು 400 ಪಾರ್ ಅಂತ ಇದ್ದಾರೆ, ನೀವ್ಯಾಕೆ ಹೇಳ್ತೀರಿ?
ಈ ಮುಖ್ಯಮಂತ್ರಿ ಚುನಾವಣೆ ಆದ್ಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾರೆ.
ಅಲ್ಲ, ಒಂದೇ ಬಂದೆ
ತಮ್ಮ.
ಬಿಜೆಪಿ ಅವರು 400 ಪಾರ್ ಅಂತ ಹೇಳ್ತಾ ಇದ್ದಾರೆ, ನೀವ್ಯಾಕೆ ಹೇಳ್ತೀರಿ?
ಈಗ 400 ಪಾರೋ 420 ಅದು ಗೊತ್ತಿಲ್ಲ. ಈಗಾಗಲೇ 400 ಇಂದ 370 ಅಂತ ಬಂದಿದ್ದಾರೆ. ಚುನಾವಣೆ ಬರೋ ಸಂದರ್ಭದಲ್ಲಿ 200 ಕೆಳಗಡೆ ಬರ್ತಾರೆ.
ಅಲ್ಲ, ನೀವ್ಯಾಕೆ ಹೇಳ್ತೀರಿ?
ನಾವು ಭಾರತೀಯ ಜನತಾ ಪಾರ್ಟಿನ ನಿಶ್ಚಯವಾಗಿ ಸೋಲಿಸ್ತೀವಿ. ಸರ್ಕಾರ ಮಾಡೋಷ್ಟು ಸಂಖ್ಯೆ ನಮಗೆ ಸಿಗುತ್ತೆ.
ಸರ್, ಇಂಡಿಯಾ ಅಲಯನ್ಸ್ ಚುನಾವಣೆಗಿಂತ ಮುಂಚೆ ಸ್ವತಂತ್ರವಾಗಿ ಸಭೆಗಳನ್ನು ಮಾಡಿ ನಾವು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ ಅಂತ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಸ್ಥಿತಿ ಭಿನ್ನ ಸ್ಥಿತಿ ಅದೇ. ಆದ್ರೆ ಚುನಾವಣೆ.
ಫಲಿತಾಂಶ ಆದ ತಕ್ಷಣ ಇನ್ ಮತ್ತೆ ನೀವು ಒಗ್ಗೂಡ್ತೀರಾ ಅನ್ನೋದು ಯಾವ ವಿಶ್ವಾಸ ಇದೆ? ಯಾರು ಗ್ಯಾರಂಟಿ ಕೊಡ್ತಾರೆ ಸರ್ ಇದು?
ಈಗ ಅದಕ್ಕೆ ಸಂಪೂರ್ಣವಾದ ಗ್ಯಾರಂಟಿ ನಮ್ಮಲ್ಲಿದೆ. ಚುನಾವಣೆ ಆದ ನಂತರ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಸರಿ ಮಾಡಬೇಕಾದ್ರೆ ಎಲ್ಲರೂ ಸಹ ಒಟ್ಟಿಗೆ ಬರಬೇಕು. ಈ ಇಂಡಿಯಾ ಅಲಯನ್ಸು ಛಿದ್ರ ಛಿದ್ರ ಆಗಬೇಕಂದ್ರೆ ಮೂಲ ಕಾರಣ ಭಾರತೀಯ ಜನತಾ ಪಾರ್ಟಿಯ ಮುಂಚೂಣಿ ಘಟಕಗಳಾಗಿರ್ತಕ್ಕಂಥ ED, CBI, IT ಅದನ್ನು ಉಪಯೋಗಿಸಿ ಭಯ ಬೀಳಿಸಿ ಆದಷ್ಟು ಜನಗಳಿಗೆ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಮುಂದೆ ಅದು ನಡೆಯೋದಿಲ್ಲ. ಅದಲ್ಲದೆ ಜನಸಾಮಾನ್ಯರಿಗಂತೂ ಭಾಳ ಸ್ಪಷ್ಟವಾಗಿ ಗೊತ್ತಾಗಿದೆ, ಎಲೆಕ್ಟ್ರಲ್ ಬಾಂಡ್ಸ್ ಬಂದ ನಂತರ 7,000 ಕೋಟಿ ರೂಪಾಯಿಯ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ನಾವು ಹೇಳಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. SBI ಅದರ ದಾಖಲೆಗಳನ್ನು ಕೊಟ್ಟಿದೆ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಎಲ್ಲರೂ ಸಹ ಒಟ್ಟಿಗೆ ಬರ್ತೀವಿ.
ಸರ್, ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಆಫ್ಟರ್ ಎಲೆಕ್ಷನ್.
BJPಯವ್ರು ಯಾವಾಗಲೂ ಸಹ ತಿರುಕನ ಕನಸು ಕಾಣ್ತಾ ಇರ್ತಾರೆ. ಒಂದು ಕಡೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ, ಮತ್ತೊಂದು ಕಡೆ ಸರ್ಕಾರಗಳು ಬದಲು ಮಾಡ್ತಾರೆ. ಯಾಕಂದರೆ ED, CBI, IT ಇಟ್ಕೊಂಡು ಭಯ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲ ನಡೀದೇ ಇರೋ ಕೆಲಸ.
ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ ಅಂತ?
ಏನಂದ್ರಿ?
ಡಿ.ಕೆ. ಶಿವಕುಮಾರ್ ಅವರು ಆಫ್ಟರ್ ಎಲೆಕ್ಷನ್ ಆದ್ಮೇಲೆ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಇಲ್ವಾ ಅಂತ?
ಈಗ ನಾವು ಪ್ರಮುಖವಾದ ವಿಚಾರ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ಇಳಿಸಬೇಕು. ಅದಾದಮೇಲೆ ನೋಡೋಣ ಯಾರು ಏನಾಗ್ತಾರೆ ಅಂತೇಳಿ.
ತಮ್ಮ ಬೈಕ್ ಏನೇ ಈಗ ಆಲ್ರೆಡಿ ತಾವು ಜನ ಇದರಲ್ಲಿ ವೇದಿಕೆಯಲ್ಲಿ ಮಾತನಾಡಿದ್ರ ಆ ತರಾಗಿ.
ನಂದು ಬೈಕ್ ವೈಯಕ್ತಿಕ ಇದು ರಾಜಕೀಯ, ರಾಜ್ಯದ ರಾಜಕೀಯದ ಬಗ್ಗೆ ಈ ಚುನಾವಣೆ ಅಲ್ಲ. ರಾಜ್ಯದ ರಾಜಕೀಯದ ಬಗ್ಗೆ ಅದನ್ನೆಲ್ಲ ನೀವು ಒಂದು ಸ್ಟೋರಲ್ಲಿ ಇಟ್ಕೊಂಡಿರಿ, ಪೆನ್ ಡ್ರೈವಲ್ಲಿ ಹಾಕಿ ಇಟ್ಕೊಂಡಿರಿ. ಚುನಾವಣೆ ಆದಮೇಲೆ ಬರ್ತೀನಿ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ನಾನು ಸ್ಟಾರ್ ಕ್ಯಾಂಪೇನರ್ ಇದ್ದೀನಿ, ನನ್ನ ಯಾರು ಉಪಯೋಗಿಸ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ಉಪಯೋಗ ಕಾಂಗ್ರೆಸ್ ಪಕ್ಷಕ್ಕಿರುತ್ತೆ. ಎಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡ್ತಾ ಇರ್ತೇನೆ. ಆದ್ದರಿಂದ ವೈಯಕ್ತಿಕ ರಾಜಕಾರಣ ಬೇರೆ, ಇದು ಕಾಂಗ್ರೆಸ್ ಪಕ್ಷದ ಮತ್ತು ದೇಶದ ರಾಜಕಾರಣ. ಅದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಪೆನ್ ಡ್ರೈವಲ್ಲಿ ಇಟ್ಬಿಟ್ಟು ಅದು ಆಮೇಲೆ
ಕರೆ hariprasad ಅವ್ರನ್ನ ಯೂಸ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರಲ್ಲ ಸರ್.
ತಾವೊಂದು ಹೇಳಿಕೆ ಕೊಟ್ಟಿದ್ದೀರಿ.
ಅದೇನು ತೊಂದರೆ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸೇವಾದಳದಿಂದ ಬೆಳೆದು ಬಂದಿರೋನು. ಇದು ಸೇವಾದಳದಲ್ಲಿ ಟ್ರೈನಿಂಗ್ ಆಗಿರೋ ಅಧ್ಯಕ್ಷ, ಅದಕ್ಕೂ ಅವರು ಸಹ ಸುಮ್ಮನಿರ್ತಾರೆ. ಆದರೆ ಇವರು ಸೇವಾದಳದಲ್ಲಿ ಇದ್ದವರೇ. ಆದ್ದರಿಂದ ಯೂಸ್ ಮಾಡಿ ಬಿಡೋದು ಅದು ಬೇರೆ ಪ್ರಶ್ನೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದೇ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಯೂಸ್ ಮಾಡಲಿ ಅಂಥೇಳಿ. ಬೇರೆ ಯಾರಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪಷ್ಟೇ.
ಅಲ್ಲ, ಬೇರೆನವ್ರು ಬೇರೆ ರೀತಿ ಯೂಸ್ ಮಾಡ್ಕೊಂಡು hariprasad ಅವರು
ಕಾಂಗ್ರೆಸ್ ಬೇರೆ ಬೇರೆ ಯಾರಿಗೂ ನಾವು ಯೂಸ್ ಆಗಕ್ಕೆ ಬಿಟ್ಟೇ ಇಲ್ಲ. ನಾನು ಯಾವತ್ತಿಂದ ದೆಹಲಿ ರಾಜಕಾರಣ ಮಾಡಿದ್ದೀನಿ, ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಧ್ವಜ, ಕಾಂಗ್ರೆಸ್ ಪಕ್ಷದ ನಾಯಕತ್ವ ಕೇಂದ್ರದಲ್ಲಿದ್ದವ್ರು ಕೆಲಸ ಮಾಡಿದ್ದೇನೆ ವಿನಃ ಅಲ್ಲಲ್ಲ.
ನಾವು ಅನೇಕ ಜನರು ಕಟ್ಟಿ ಬೆಳೆಸಿದವರೆಲ್ಲ ನೀವು ಆಡಳಿತ ಮಾಡಿದವ್ರು ನಮ್ ಕಿರಿಯರು ಅಂತೇಳಿ ನೀವೇ ಬೆಳೆಸಿದ್ದ ಅನೇಕ ಜನ ಇವ್ರ ಕಾರ್ಯಕರ್ತರು ಅವ್ರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ.
ಏನು ಅದು ಈಗ ಯಾರಾದರೂ ಒಬ್ಬರು ಆಡಳಿತ ಈಗ
ಆದ್ರೆ ನೀವು ಬೆಳೆಸಿದಂಥವ್ರು ಇಲ್ಲಿ ಕೂತಿದ್ದೀರಿ ಅಂತೇಳಿ ನಮ್ಮ
ಮಿನಿಸ್ಟರ್ ಅಲ್ಲ, ಇನ್ನೂ ಏನೇನೋ ಆಗಿದ್ದಾರೆ. ಅದನ್ನು ಅದಕ್ಕೆ ಹೇಳಿದ್ನಲ್ಲ, ಪೆನ್ ಡ್ರೈವಲ್ಲಿ ಇಟ್ಟಿರಿ, ಚುನಾವಣೆ ಆದಮೇಲೆ ಬರ್ತೀನಿ, ಇಲ್ಲೇ ಬಂದು ಮಾಡ್ತೀನಿ.
ಸರ್, Hariprasad ಅವ್ರ pen drive ಏನೇನದ
ಅದು ಚುನಾವಣೆ ಆದಮೇಲೆ ಬರೋಣ, ಅದಕ್ಕೇನಂತ. ಈಗ ಮುಖ್ಯವಾಗಿ ನರೇಂದ್ರ ಮೋದಿ ಭಾರತೀಯ ಜನತಾ ಪಾರ್ಟಿಯ ದುರಾಡಳಿತ, ದೌರ್ಜನ್ಯ, ದಬ್ಬಾಳಿಕೆ ಇಂದ ದೇಶ ಪಾರಾಗಬೇಕು. ನಾವೇನು 5 ನ್ಯಾಯಗಳನ್ನು ಕೊಟ್ಟಿದ್ದೀವಿ, ಆ ನ್ಯಾಯ ಜನಸಾಮಾನ್ಯರಿಗೆ ಸಿಗಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು. ಆ ಹೋರಾಟ ಮುಂಚೂಣಿಯಲ್ಲಿದೆ. ಅದಾದ ನಂತರ ಬಾಕಿದೆ
ಸೊ ಅಂದ್ರೆ ಎಲೆಕ್ಷನ್ ಆದ್ಮೇಲೆ hariprasad ಅವರಂತೂ ಸುಮ್ಮನೆ ಬರಲ್ಲ ಅಂತ.
ಅದಿರಲಿ. ಈಗ ಫಸ್ಟು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕೋಮುವಾದಿ ಶಕ್ತಿಗಳ ವಿರುದ್ಧ, ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಮತ್ತು ಏನು ದೌರ್ಜನ್ಯ, ದಬ್ಬಾಳಿಕೆ ಮತ್ತು ದರ್ಪವನ್ನು ತೋರಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ನರೇಂದ್ರ ಮೋದಿಯವರು, ಅಮಿತ್ ಶಾರವರು, ಅವರನ್ನು ಮೊದಲು ಕೆಳಗಡೆ ಇಳಿಸ್ಬೇಕು. ಅದು ಹೋರಾಟ.
ನಿಮ್ಮ ಪಕ್ಷದಲ್ಲಿ ನಿಮ್ಮ ಮೇಲೆ ಆಗ್ಲಿಲ್ವಾ ಸರ್ ಈ ತರ?
ಏನಂದ್ರಿ?
ನಿಮ್ಮ ಪಕ್ಷದಲ್ಲೇ ಈ ರೀತಿ ಆಗ್ಲಿಲ್ವಾ ನಿಮ್ಮ ಮೇಲೆ ದೌರ್ಜನ್ಯ ಅಥವಾ?
ಅಲ್ಲ, ಅದು ನಾನು ನೋಡಿ, ರಾಜಕಾರಣದಲ್ಲಿದ್ದಾಗ ಅವೆಲ್ಲ ಬರ್ತಾ ಇರುತ್ತೆ.
ಅಲ್ಲ, ಬೇರೆ ಪಕ್ಷದವರ ಜೊತೆಗೆ ಹೋರಾಟ ಮಾಡೋದು ಓಕೆ, ನಿಮ್ಮ ಪಕ್ಷದಲ್ಲೇ ನಿಮ್ಮ ಮೇಲೆ ಆಯ್ತಲ್ಲ, ಅದನ್ನ ಹೆಂಗೆ ಸಮರ್ಥನೆ ಮಾಡ್ತೀವಿ?
ಬೇರೆ ನಾನು ಈಗ ರಾಜಕಾರಣದಲ್ಲಿ ಹಲವಾರು ಮುಖವಾಡಗಳನ್ನು ನಾವು ನೋಡಬೇಕಾಗತ್ತೆ. ಆದ್ದರಿಂದ ನಮ್ಮ ನಿಷ್ಠೆ, ಅದಕ್ಕೆ ನಾನು ಹೇಳಿದ್ನಲ್ಲ, ಯಾರಾದರೂ ವೈಯಕ್ತಿಕವಾಗಿ ಏನಾದರೂ ಮಾಡಿದ್ರೆ ಅದಕ್ಕೆ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ.
ಅಲ್ಲ, ಹೃದಯದಲ್ಲಿ ನೋವಿದೆ, ಆದ್ರೆ ಆಗ್ತಾ ಇಲ್ಲ.
ಬಟ್ ಅಲ್ಲಲ್ಲ, ನಮ್ಮ ವೈಯಕ್ತಿಕವಾದ ನಿಷ್ಠೆ ಕಾಂಗ್ರೆಸ್ ಪಕ್ಷ, ವೈಯಕ್ತಿಕವಾದ ನಿಷ್ಠೆ ತ್ರಿವರ್ಣ ಧ್ವಜ, ವೈಯಕ್ತಿಕವಾದ ನಿಷ್ಠೆ ಸಂವಿಧಾನ. ಕುರ್ಚಿಗೆ ನಮ್ದು ಯಾವುದೂ ನಿಷ್ಠೆ ಇಲ್ಲ. ಅಖಿಲ ಭಾರತ ಮಟ್ಟದ ಅಧ್ಯಕ್ಷರು ಯಾರೇ ಇದ್ರೂ ಸಹ ಆ ಕುರ್ಚಿಗೆ ನಮ್ಮ ನಿಷ್ಠೆ. ಬಾಕಿದೆಲ್ಲ ನಡೀತಾ ಇರುತ್ತೆ, ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ನೀವು ಪ್ರಣಾಳಿಕೆಯನ್ನ ಹೆಂಗ್ ಮುಟ್ಟಿಸ್ತೀರಿ?
ಸರ್? ಸಿದ್ದರಾಮಯ್ಯ ಅವ್ರ ಜೊತೆ.
ಪ್ರಣಾಳಿಕೆಯನ್ನ ಜನರಿಗೆ ಹೆಂಗ್ ಮುಟ್ಟಿಸ್ತೀರಿ?
ಜನ ನಮ್ಮಲ್ಲಿ ಇವತ್ತು ಸಹ ಭಾರತೀಯ ಜನತಾ ಪಾರ್ಟಿ ಹೇಳ್ಕೊಳ್ತಾ ಇರುತ್ತೆ, ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪಕ್ಷ ಅಂಥೇಳಿ. ಆದರೆ ಪ್ರತಿ ಹಳ್ಳಿಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲ. ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಎಷ್ಟೋ ಹಳ್ಳಿಗಳಲ್ಲಿ ಬರೀ ಪಾಪ ಬೇರೆಯವ್ರು ಓಡಾಡಬೇಕೇ ವಿನ, ನಮ್ಮ ಪಕ್ಷದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಲೋಕಸಭೆವರೆಗೂ ಸಹ, ಪಾರ್ಲಿಮೆಂಟ್ವರೆಗೂ ಸಹ, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ. ಈಗಾಗಲೇ ಕನ್ನಡ ಎಲ್ಲ ಭಾಷೆಯಲ್ಲೂ ಸಹ ತರ್ಜುಮೆಯಾಗಿ ಪ್ರಣಾಳಿಕೆ ಬಂದಿದೆ. ಆ ಜನಸಾಮಾನ್ಯರಲ್ಲಿ ಅವ್ರು ಹೋಗಿ ಪ್ರಚಾರ ಪ್ರಸಾರ ಮಾಡ್ತಾರೆ.
ಅಲ್ಲ, ಕನ್ವಿನ್ಸ್ ಹೆಂಗ್ ಮಾಡ್ತೀರಿ ಜನರಿಗೆ?
ಜನಗಳು ತಪ್ಪು ತಿಳ್ಕೊಬೇಡಿ. ಜನಗಳು, ಈ ದೇಶದ ಜನಗಳು ಭಾಳ ಪ್ರಬುದ್ಧ ಮತದಾರರಿದ್ದಾರೆ. ಅವ್ರಿಗೆ ಯಾವ ರೀತಿ ವೋಟ್ ಮಾಡಬೇಕನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಒಂದು ಅವಕಾಶ ಕೊಡಬೇಕು. ಯಾಕಂದರೆ 75 ವರ್ಷಗಳ ಕಾಲ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಪಪ್ರಚಾರ, ವದಂತಿಗಳನ್ನೆಲ್ಲ ಮಾಡಿ ಕಾಂಗ್ರೆಸ್ ಪಕ್ಷ ಏನೋ ನಿರೀಕ್ಷೆ ಇಟ್ಕೊಂಡಿದ್ರು. ಇವರೆಲ್ಲ ಬಂದ ಮೇಲೆ ಏನೋ ಮಾಡ್ತಾರೆ, ಅಚ್ಚೇ ದಿನ್ನು 10 ಲಕ್ಷ ರೂಪಾಯಿ, 15 ಲಕ್ಷ ರೂಪಾಯಿ, 2 ಉದ್ಯೋಗ ಅಂತೆಲ್ಲ. ನೀವು ಅಂಕಿ ಅಂಶಗಳು ನೋಡಿದಾಗ ಈ ಮನಮೋಹನ್ ಸಿಂಗು, ಸೋನಿಯಾ ಗಾಂಧಿ ಅವರಿದ್ದಾಗ 23 ಕೋಟಿ ಜನ ಬಡತನದಿಂದ ಮಧ್ಯಮ ವರ್ಗಕ್ಕೆ ಬಂದಿದ್ದರು. ಈಗ 5% ಭಾಗದಷ್ಟು ಜನ 46 ರೂಪಾಯಿದಲ್ಲಿ ದಿನನಿತ್ಯ ಜೀವನ ಮಾಡ್ತಾ ಇದ್ದಾರೆ, 46 ರೂಪಾಯಿದಲ್ಲಿ. ಆದ್ದರಿಂದ ಎಲ್ಲ ಯಾವುದೇ ಅಂಕಿ ಅಂಶಗಳು, ಸೂಚಕಾಂಕಗಳನ್ನು ನೋಡಿದಾಗ ಸಂಪೂರ್ಣವಾಗಿ ಕುಸಿದಿದೆ. ಅಂದರೆ ಇವರು ಗೋಬಲ್ ಥಿಯರಿ, ಹಿಟ್ಲರ್ ಶಾಹಿಯವರು ಅವ್ರನ್ನ ಹೊಗಳ್ಕೊಳ್ಳೋದು ಜಾಸ್ತಿ ಹೇಳ್ತಾ ಇದ್ದಾರೆ ವಿನಃ ಜನಸಾಮಾನ್ಯರಿಗೆ ನೋವಾದಾಗ ಅವರ ಪ್ರಣಾಳಿಕೆ ನೋಡೋದಿಲ್ಲ, ಎಲ್ಲಿ ನಮಗೆ ನೋವಾಗ್ತಾ ಇದೆ ಅನ್ನೋದು ನೋಡ್ತಾರೆ.
ಅಲ್ಲ, ನೀವು ಅಂಕಿ ಸಂಖ್ಯೆಗಳು
ಅದಕ್ಕೆ ಯಾವ ರೀತಿ ಔಷಧ ಕಂಡುಹಿಡಿಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ.
ಅಲ್ಲ, ನೀವು
ಕರ್ನಾಟಕ ರಾಜ್ಯದಲ್ಲಿ ತೀರ್ಮಾನ ಕೊಟ್ಟರಲ್ಲ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ಹೇಳೋ ಅಂಕಿ ಸಂಖ್ಯೆ ರಾಷ್ಟ್ರ ಮಟ್ಟದ್ದು ಈ ಸಾಮಾನ್ಯ ಹಳ್ಳಿ ಜನರಿಗೆ ಅರ್ಥ ಆಗ್ಬೇಕು.
ನೀವು ಅದೇ ತಿಳ್ಕೊಂಡಿರೋದು. ಸಾಮಾನ್ಯ ಜನಗಿರ್ತಕ್ಕಂಥ ಪರಿಜ್ಞಾನ, ಸಾಮಾನ್ಯ ಜನಕ್ಕಿರ್ತಕ್ಕಂಥ ರಾಜಕೀಯ ಪ್ರಜ್ಞೆ ಎಷ್ಟೋ ಜನ ಕೇಂದ್ರದ ನಾಯಕರುಗಳಿಗೆ ಗೊತ್ತಿರಲ್ಲ. ಆದ್ದರಿಂದ ಅವ್ರನ್ನ ಮಾತ್ರ ಜನಸಾಮಾನ್ಯರನ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಯಾಕಂದರೆ ಅವರ ಅನಿಸಿಕೆಗಳಿಂದಾನೇ ಈ ದೇಶ 75 ವರ್ಷ ನಿರಂತರವಾಗಿ ಬರ್ತಾ ಇದೆ.
ತಾವು ಹೇಳಿಕೆ ಕೊಟ್ಟಿದ್ರಿ, ಬಿಜೆಪಿ ಎನಿಮಿ ಪಾಕಿಸ್ತಾನ, ನಮಗಲ್ಲ ಅಂತೇಳಿ. ಅದಕ್ಕೆ ನಿಮ್ ಸ್ಟ್ಯಾಂಡ್ ಏನು ಇವಾಗ?
ನಾನು ಹೇಳಿದ್ದು ಅಂದರೆ ನಮಗದು ನೇಬರಿಂಗ್, ನಮಗೆ ಪಕ್ಕದ ರಾಷ್ಟ್ರ, ನೆರೆ ರಾಷ್ಟ್ರ.
ನೆರೆ ರಾಷ್ಟ್ರ.
ಭಾರತೀಯ ಜನತಾ ಪಾರ್ಟಿಗೆ ಅದೇನಾದರೂ ಇರ್ಬೋದು. ಅವರೇನಾದರೂ ಶತ್ರು ರಾಷ್ಟ್ರ ಅನ್ನೋದಿದ್ದರೆ ಕೇಂದ್ರ ಸರ್ಕಾರದವರು ಅಲ್ಲೋಗಿ ಅವ್ರ ಜೊತೆ ವ್ಯಾಪಾರ ಯಾಕೆ ಮಾಡ್ತಾರಂತೆ? ನರೇಂದ್ರ ಮೋದಿಯವರು ಬರ್ಡೇಗೆ ಹೇಳದೆ ಮಾಡದೆ ಹೋಗ್ತಾರೆ ಯಾಕಂತೆ? ಅವ್ರು ದೊಡ್ಡ ನಾಯಕ, ಭಾರತ ರತ್ನ ಬೇರೆ ಕೊಟ್ಬಿಟ್ಟಿದ್ದಾರೆ ಎಲ್.ಕೆ. ಅದ್ವಾನಿ. ಅವ್ರು ಹೋಗ್ಬಿಟ್ಟು ಜಿನ್ನ ಇಡೀ ಪ್ರಪಂಚದಲ್ಲೇ ದೊಡ್ಡ ಜಾತ್ಯತೀತ ನಾಯಕ ಅಂತ ಯಾಕೆ ಹೇಳ್ತಾರೆ? ಇವತ್ತಿಗೂ ಕೂಡ ಅತ್ಯಂತ ಹೆಚ್ಚಿನ ಸಕ್ಕರೆ ಆಮದು ಮಾಡ್ಕೊಳ್ತಕ್ಕಂಥದ್ದು ಪಾಕಿಸ್ತಾನದಿಂದ ಈ ಭಾರತ ದೇಶ. ಅತ್ಯಂತ ಹೆಚ್ಚಿನ ಗೋಮಾಂಸವನ್ನು ರಫ್ತು ಮಾಡ್ತಕ್ಕಂಥದ್ದು ಪಾಕಿಸ್ತಾನಕ್ಕೆ ಇಂಡಿಯಾ ದೇಶ. ಸೊ ಇದಕ್ಕೆ ಉತ್ತರ ಕೊಟ್ಟ ಮೇಲೆ ಆಮೇಲೆ ಹೇಳ್ತೀನಿ.